ಹಾಯ್ ಎಲ್ರಿಗೂ ನಮಸ್ಕಾರ, Hemachandu vlogsಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಾನು ಹುರುಳಿ ಕಾಳ್ದು ಬಸ್ಸಾರು ಹೇಗೆ ಮಾಡೋದು ಅಂತ ನೋಡಿಸ್ತಾ ಇದ್ದೀನಿ. ಮೊಳಕೆ ಏನು ಕಟ್ಟಿಲ್ಲ, ಜಸ್ಟ್ ಹುರುಳಿಕಾಳನ್ನೇ ಬೇಯಿಸ್ಬಿಟ್ಟು ಬಸ್ಸಾರು ಮಾಡಿರುವಂಥದ್ದು. ಮನೇಲಿ ಸ್ವಲ್ಪ ದಂಟಿನ ಸೊಪ್ಪಿತ್ತು, ಅದನ್ನು ಕೂಡ ಸೇರಿಸ್ಬಿಟ್ಟು ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿ. ಅದು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಿಮಗೆ ನೋಡಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಹುರುಳಿಕಾಳು ಜಮೀನಲ್ಲೇ ಬೆಳ್ಕೊತೀರಾ ಅಥವಾ ಅಂಗಡೀಲಿ ತಂದು ಮಾಡ್ಕೊತೀರಾ ಅಂತೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಳ್ಳಿ ಕಡೆ ಎಲ್ಲ ಸಾಮಾನ್ಯವಾಗಿ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಒಣ ವ್ಯವಸಾಯ ಸ್ಟಾರ್ಟ್ ಆಗುತ್ತೆ. ಕಡಲೆ ಗಿಡದ ಜೊತೆಲಿ ಹುರುಳಿಕಾಳು ಕೂಡ ಹಾಕಿ ಬೆಳ್ಕೊತಾರೆ. ಸೊ ಇವಾಗ ಹೇಗೆ ಮಾಡೋದು ಈ ಹುರುಳಿಕಾಳು ಬಸ್ಸಾರು ಅಂತ ನೋಡೋಣ ಬನ್ನಿ. ಬಸ್ಸಾರು ಮಾಡಲಿಕ್ಕೆ ನಾನಿಲ್ಲಿ ಫಸ್ಟು ಕಾಳು ಮತ್ತು ಸೊಪ್ಪನ್ನ ಬೇಯಿಸ್ಕೊಂಡಿದ್ದೀನಿ. ಕಾಳು ಒಂದು ಸಿಕ್ಸ್ ವಿಷಲ್ಸ್ ಬರೆಸ್ಕೊಂಡು ಅದಾದಮೇಲೆ ಸೊಪ್ಪಿಟ್ಟು ಒಂದು ಟೂ ವಿಷಲ್ಸ್ ಬರೆಸ್ಕೊಂಡಿದ್ದೀನಿ. ಒಂದೇ ಸಲ ಎರಡು ಮಾಡ್ಲಿಕ್ಕೆ ಹೋದರೆ ಸೊಪ್ಪು ಕದ್ರೋಗ್ಬಿಡುತ್ತೆ ಅಂತ ಫಸ್ಟ್ ಟೈಮೇ ಉಪ್ಪು ಹಾಕಕ್ಕೆ ಹೋಗ್ಬಿಡಿ. ಸೊಪ್ಪಿಟ್ಟಾಗ ಉಪ್ಪಾಕಿ ಬೇಯಿಸ್ಕೊಳ್ಳಿ. ಉಪ್ಪು ಹಾಕಿದ್ರೆ ಕಾಳು ಬೇಗ ಬೇಯೋದಿಲ್ಲ. ಸೊ ಬಸ್ಸಾರು ಮಾಡಲಿಕ್ಕೆ ಏನೇನು ಬೇಕು ಅಂತ ಇಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು
ಒಂದು ಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಎರಡು ಸ್ಪೇ ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಹತ್ತರಿಂದ ಒಂದೆರಡು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣ ತೊಗೊಂಡಿದ್ದೀನಿ ನಾನಿಲ್ಲಿ. ಇದನ್ನೆಲ್ಲ ಎಣ್ಣೆಗೆ ಬಾಡಿಸ್ಕೊಂಡು ನಾವು ಮಿಕ್ಸಿಲಿ ರುಬ್ಕೋಬೇಕಾಗತ್ತೆ.
ನಾನು ಏನು ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡಿಸ್ದೆ ಅಲ್ಲ, ಅದನ್ನೆಲ್ಲ ಸ್ವಲ್ಪ ನಾವು ಎಣ್ಣೆಲಿ ಈಗ ಬಾಡಿಸ್ಕೊಬೇಕಾಗತ್ತೆ. ಬಟ್ ನಾವು ಚಿಕ್ಕವರಿದ್ದಾಗ ಈ ಸ್ಟವ್ ಎಲ್ಲ ಇರಲಿಲ್ಲ. ಆ ಟೈಮಲ್ಲಿ ಒಲೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಈ ರೀತಿ ಎಣ್ಣೆಲ್ಲ ಏನು ಬಾಡಿಸ್ಕೊತಾ ಇರಲಿಲ್ಲ. ಜಸ್ಟ್ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ಅದರಲ್ಲಿ ಕೆಂಡ ಬಿದ್ದಿರ್ತಿತ್ತಲ್ಲ, ಅದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ ಸುಟ್ಕೊಂಡು ಏನೇನು ಇಂಗ್ರೀಡಿಯೆಂಟ್ಸ್ ನಾನು ನೋಡಿಸ್ತಲ್ಲೋ ಅದನ್ನೆಲ್ಲ ಖಾರ ರುಬ್ಬೋ ಗುಂಡಲ್ಲಿ ರುಬ್ತಾಯಿದ್ರು. ಬಟ್ ಈಗ ಮಿಕ್ಸಿ ಸ್ಟವ್ ಅಂತೆಲ್ಲ ಬಂದಿದೆ, ಅದರ ಆಪ್ಷನಲ್ಲಾಗಿ ನಾವು ಸುಡೋದ್ರ ಬದಲು ಈ ಥರ ಎಣ್ಣೆಲಿ ಬಾಡಿಸ್ಕೊತಿದ್ದೀವಿ ಅಷ್ಟೇನೆ. ಸೊ ಇಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆನ ಸಿಡಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದಿದ್ದಾದಮೇಲೆ ಇದಕ್ಕೆ ನಾನು ಏನು ಬೆಳ್ಳುಳ್ಳಿ ತೊಗೊಂಡಿದ್ದೀನಲ್ಲ, ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಬೇಕಾಗತ್ತೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸಾಫ್ಟ್ ಆಗೋವರೆಗೂ ಬಾಡಿಸ್ಕೊಬೇಕಾಗುತ್ತೆ. ಅವೆರಡು ಸಾಫ್ಟ್ ಆಗ್ತಿದ್ದಂಗೆ ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಹಾಕ್ಕೊಂಡು ನೀವು ಎಣ್ಣೆಲಿ ಬಾಡಿಸ್ಕೊಬೇಕಾಗುತ್ತೆ. ಸೊ ಈರುಳ್ಳಿ ಬೆಳ್ಳುಳ್ಳಿ ಸಾಫ್ಟ್ ಆಗ್ತಿದ್ದಂಗೆ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಹಾಕ್ಕೊಂಡಾದ್ಮೇಲೆ ನಾನು ಮುಂಚೆಗೆ ಇಲ್ಲಿ ಕರ್ಬೇವಿನ ಸೊಪ್ಪು ಹಾಕಬೇಕಿತ್ತು, ಮಿಸ್ ಮಾಡ್ಕೊಂಡಿದ್ದೆ, ಹಾಕಿ ಅದಕ್ಕೆ ಹೀಗೆ ಹಾಕ್ತಾಯಿದ್ದೀನಿ. ಇವೆಲ್ಲವೂ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದಮೇಲೆ ಏನು ಮೆಣಸಿನ್ಕಾಯಿ ಇದೆ ಅಲ್ವಾ, ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅಂತ ಅನ್ನೋವಾಗ ಸ್ವಲ್ಪ ಹುಣಸೆಹಣ್ಣು ಮತ್ತು ಕಾಯಿನ ಕೊತ್ತಂಬರಿ ಸೊಪ್ಪು ಸಹ ಹಾಕಿ ಬಾಡಿಸ್ಕೊಳ್ಳಿ. ಜಾಸ್ತಿ ಹೊತ್ತು ನೀವು ಸ್ಟವ್ ಆನ್ ಮಾಡಿಕೊಂಡೆ ಕಾಯಿನೆಲ್ಲ ಇದು ಮಾಡ್ಕೊತಿದ್ದೀರಾ ಅಂದರೆ ಕಾಯಿ ಬೇಗ ಎಣ್ಣೆ ಎಲ್ಲ ಹೀರ್ಕೊಂಡು ಒಂಥರ ಸಿಹಿ ಥರ ಆಗುತ್ತೆ. ಅದಕ್ಕೋಸ್ಕರ ಇನ್ನೇನು ಸ್ಟವ್ ಆಫ್ ಮಾಡ್ತೀರಾ ಅನ್ನೋವಾಗ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ. ಸೊ ಇದು ತಣ್ಣಗಾಗ್ಬಿಡಬೇಕು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ. ಅಷ್ಟರಲ್ಲಿ ನಾನಿಲ್ಲಿ ಕಾಳಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ.
ಅದಕ್ಕೆ ಸ ಕುಕ್ಕರಲ್ಲೇ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಏನು ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದರಲ್ಲೇ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆನ ಕೂಡ ಹಾಕ್ತಾಯಿದ್ದೀನಿ. ಒಂದು ಸೈಡು ಕಾಳಿಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡು ಇನ್ನೊಂದು ಸೈಡು ಮುದ್ದೆಗೆ ಮಾಡ್ಕೊಳ್ಳಿಕ್ಕೆ ನೀರನ್ನ ಇಟ್ಟಿದ್ದೀನಿ. ಸೊ ಕಾಳಿಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಕಾಳನ್ನ ಬಸ್ದಿಟ್ಕೊಂಡಿದ್ದೆ, ನೀರನ್ನು ಮತ್ತು ಕಾಳನ್ನ ಸಪ್ರೇಟ್ ಮಾಡಿ ಅದಕ್ಕೆ ಕಾಯಿ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದೂವರೆಯಷ್ಟು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕದಾದರೆ ಎರಡು ತೊಗೊಳ್ಳಿ, ಒಂದು ಮೀಡಿಯಮ್ ಸೈಜ್ ಇದೆ ಅಂದರೆ ಒನ್ ಆ್ಯಂಡ್ ಹಾಫ್ ಅಥವಾ ಎರಡು ಕೂಡ ಮಾಡ್ಕೊಳ್ಳಿ. ಈರುಳ್ಳಿ ಹಾಕಿದಷ್ಟು ಕಾಳಿಗೆ ಇನ್ನೂ
ಟೇಸ್ಟಿಯಾಗಿರುತ್ತೆ. ಅಂದರೆ ನಾವು ತಿನ್ನೋ ಒಂದೊಂದು ಬೈಟಲ್ಲೂ ಈರುಳ್ಳಿನ ಸಿಗ್ತಾಯಿದ್ರೆ ಅದರಲ್ಲಿ ಇನ್ನೂ ನೆಕ್ಸ್ಟ್ ಲೆವೆಲ್ ಇರುತ್ತೆ ಟೇಸ್ಟ್ ಅನ್ನೋದು. ಅದಕ್ಕೆ ಸ್ವಲ್ಪ ಇದಕ್ಕೆ ನಾನಿಲ್ಲಿ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ ಈರುಳ್ಳಿ ಎಲ್ಲನೂ ಕೂಡ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿನ. ಸೊ ನಾನು ಸಾಂಬಾರಿಗೆ ಏನು ಒಗ್ಗರಣೆ ಮಾಡೋಕ್ಕೋಗಲ್ಲ, ಇದಕ್ಕೇನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಅಲ್ವ, ಇದನ್ನೇ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಲ್ಲ, ಅಂದರೆ ನೀರು ಬಸ್ದಿಟ್ಕೊಂಡಿದ್ನಲ್ಲ ಕಾಳನ್ನು, ಅದನ್ನು ಸಪ್ರೇಟ್ ಮಾಡಿ ಅದರಲ್ಲೇ ಹಾಕಿಟ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಸಿ ಏನು ರುಬ್ಕೊಂಡಿರ್ತೀವಲ್ಲ ಅದನ್ನು ಅದ್ರಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನಾವು ಕಾಯಿಸ್ಕೊಂಡ್ರೆ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಏನು ಕಾಳೆಲ್ಲ ಬಸ್ದಿಟ್ಕೊಂಡಿದ್ದೆ ಅಲ್ವಾ ಕಾಳು, ಅದಕ್ಕೆ ಸ್ವಲ್ಪ ಹಸಿ ಕಾಯಿನೇ ಅದಕ್ಕೆ ಕಾಳಿಗೆ ಮಿಕ್ಸ್ ಮಾಡಿಟ್ಟಿದ್ದೆ, ಅದನ್ನು ಇದರಲ್ಲಿ ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದು ಮಾಡ್ಕೊತಾ ಇದ್ದೀನಿ. ಹುರುಳಿಕಾಳು ಅನ್ನೋದು ಚೆನ್ನಾಗಿ ಬೇಯಿದ್ರೇ ಟೇಸ್ಟಿಯಾಗಿರೋವಂಥದ್ದು. ಅದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಕುಕ್ಕರ್ ಒಳಗಡೆ ಬೇಯಿಸ್ಕೊಳ್ಳಿ, ಅದು ಬೇರೆ ಸಪ್ರೇಟ್ ಪಾತ್ರೆ ಇಟ್ಕೊಂಡು ಬೇಯಿಸ್ಕೊತೀವಿ ಕುಕ್ಕರಲ್ದಲ್ಲೇ ಅಂದರೆ ಟೈಮ್ ತೊಗೊಳುತ್ತೆ. ಇದನ್ನೆಲ್ಲ ಏನು ಆರ್ಲಿಕ್ಕೆ ಬಿಟ್ಟಿದ್ದೆ ಅಲ್ವಾ, ಅದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಡು ನಾನೀಗ ಅದನ್ನು ರುಬ್ಕೊತಾ ಇದ್ದೀನಿ. ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು ಅಂತೇನಿಲ್ಲ, ಸ್ವಲ್ಪ ತರ್ತರಿಯಾಗಿದ್ದರೂ ಪರವಾಗಿಲ್ಲ, ಅವಾಗೇ ಟೇಸ್ಟ್ ಚೆನ್ನಾಗಿರೋವಂಥದ್ದು. ಸೊ ಏನು ರುಬ್ಕೊಂಡಿದ್ದೀನಿ ಅಲ್ವಾ ಆ ಮಿಶ್ರಣನ ತೆಗೆದಿಟ್ಟಿದ್ನೆಲ್ಲ, ಕಾಳಿಂದ ಬಸ್ತಿರೋವಂಥ ನೀರಿತ್ತಲ್ವ ಬೇಯಿಸಿದಾಗ, ಅದರಲ್ಲಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು, ಜಾಸ್ತಿ ಹೊತ್ತಂತಲ್ಲ, ಸ್ವಲ್ಪ ಹೊತ್ತು ನಾನು ಒಂದು ಕುದಿನ ಬರ್ಸ್ಕೊತಾ ಇದ್ದೀನಿ ಸ್ಟವ್ ಮೇಲೆ ಇಟ್ಕೊಂಡು. ಅಂದರೆ ಸ್ವಲ್ಪ ನೀರು ಎಷ್ಟಕ್ಕೆ ಬೇಕೋ ಅಷ್ಟು ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕಾಳಿಂದ ಬಸ್ತಿರೋ ಅಂಥ ತೆಗೆದಿಟ್ಕೊಂಡಿರೋ ಅಂಥ ಇದು ನನಗೆ ಸಾಕಾಗಲಿಲ್ಲ ಅದು, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇಲ್ಲಿ ಸ್ಟವ್ ಮೇಲಿಟ್ಟು ಒಂದು ಕುದಿ ಬರ್ಸ್ಕೊತಾ ಇದ್ದೀನಿ ನಾನಿಲ್ಲಿ. ಅದೇನು ಜಾರಲ್ಲಿ ಎಲ್ಲ ಇರುತ್ತಲ್ಲ ರುಬ್ಬಿರೋ ಅಂಥದ್ದು ಮಿಶ್ರಣ, ಅದನ್ನೆಲ್ಲ ತೊಳ್ಕೊಂಡು ಒಯ್ದಿರೋದಷ್ಟೇ ನೀರು, ಅದನ್ನು ಸಪ್ರೇಟ್ ಏನು ಹಾಕಿಲ್ಲ, ಅದರಿಂದ ತೊಳೆದಿರೋ ಅಂಥದ್ದು ನೀರೇ ಹಾಕಿರೋ ಅಂಥದ್ದು. ಇನ್ನೊಂದು ಒಲೆಯಲ್ಲಿ ಮುದ್ದೆ ಮಾಡಲಿಕ್ಕೆ ಇಟ್ಟಿದ್ದೆ ಅಲ್ಲ, ಅದು ಆಲ್ರೆಡಿ ಉಕ್ಕು ಬಂದಿತ್ತು. ಅದನ್ನು ಮುದ್ದೆ ಮಾಡಲಿಕ್ಕೆ ಹಸಿಟ್ಟಲ್ಲಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ತೊಳಸ್ಕೊಂಡಿದ್ದೀನಿ ನಾನಿಲ್ಲಿ ಆಲ್ರೆಡಿ. ಏನು ಸಾಂಬಾರು ಒಂದು ಕುದಿ ಬರೋ ಅಷ್ಟರಲ್ಲಿ ಮುದ್ದೆ ಕೂಡ ಮಾಡಿಟ್ಕೊಂಡ್ಬಿಟ್ರೆ ಬಿಸಿ ಬಿಸಿ ಬಸ್ಸಾಂಬಾರು ಜೊತೆ ಮುದ್ದೆ ವಾಹ್ ಅನ್ನಂಗಿರುತ್ತೆ ಆ ಫೀಲಿಂಗ್. ಅದರಲ್ಲಿ ಮಳೆಗಾಲದಲ್ಲಿ ಚಳಿಗೆ ಸೂಪರಾಗಿರುತ್ತೆ. ಹಳ್ಳಿ ಸೈಡೆಲ್ಲ ಮಳೆಗಾಲ ಆಗಿರೋದ್ರಿಂದ ಗದ್ದೆ ಕೆಲಸಗಳೆಲ್ಲ ಸ್ಟಾರ್ಟ್ ಆಗಿರುತ್ತೆ. ನಮ್ಮಮ್ಮ ಮನೇಲಾಗಿದೆ ಗದ್ದೆ ಕೆಲಸಕ್ಕೆ ಏನೇನೋ ಹತ್ತರಿಂದ ಒಂದು ಇಪ್ಪತ್ತು ಜನ ಕೆಲ್ಸಕ್ಕೆ ಬರ್ತಾಯಿದ್ರು. ಅವ್ರಿಗೆಲ್ಲ ಬೇಗ ಎಲ್ರಿಗೂ ಆಗೋ ರೀತಿ ಮಾಡೋಕ್ಕಾಗೋದು ಬಸ್ಸಾಂಬಾರು ಅಂತೇಳಿ ಮೊಳಕೆ ಕಾಳ್ದಾಗಿರ್ಬೋದು ಅಥವಾ ಹುರುಳಿಕಾಳು, ಅಲಸಂದೆ ಕಾಳ್ದು ಬಸ್ಸಾರು ಮಾಡ್ತಾಯಿದ್ರು. ಅದೇ ನೆನಪಾಗುತ್ತೆ ನನ್ನ ಮನೇಲಿ ಯಾವಾಗ ಸಾಂಬಾರು ಮಾಡಿದ್ರು ಈ ಥರ ಬಸ್ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ಮಳೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡಿ ಬಂದು ಮಧ್ಯಾಹ್ನದ ಊಟನ ಈ ಥರ ತಿಂತಾಯಿದ್ರೆ ಬಸ್ಸಾಂಬಾರ್ದು ಬಿಸಿ ಬಿಸಿ ಮುದ್ದೆ ಜೊತೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ನಿಮಗೆ ಈ ಒಂದು ಹುರುಳಿಕಾಳು ಬಸ್ಸಾರು ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ ಹೇಗೆ ಅನ್ನಿಸ್ತು ಅಂತೇಳಿ ನೀವು ಟ್ರೈ ಮಾಡಿ ಕೂಡ ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗೋಸ್ಕರ ಹೇಮಚಂದ್ರ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thanks for watching the video till the end.